ಹಾಯ್, ಎಲ್ಲವಕ್ಕೂ ನಮಸ್ತೆ. ನಾನು ನಿಮ್ಮ ಅರೆಭಾಷೆ ಹೈದ ದರ್ಶನ್ ಮಾತಾಡ್ತಾ ಇರೋದು. ಇಷ್ಟು ದಿನ ಮುಟ್ಟ ನಾನು ಕನ್ನಡಲಿ ವ್ಲಾಗ್ಸ್ ಮತ್ತು ಕಂಟೆಂಟ್ನ ಕ್ರಿಯೇಟ್ ಮಾಡಿಕೊಂಡು ನನ್ನ ಒಂದು ಯೂಟ್ಯೂಬ್ ಚಾನಲ್ನಿ ವೀಡಿಯೋಸ್ನ ಮಾಡ್ತಾ ಹೋಗ್ತಾ ಇದ್ದೆ. ಆದರೆ ಇಂದು ಏನೋ ಒಂಥರ ಸ್ಪೆಷಲಾಗಿ ನಮ್ಮ ಒಂದು ಅರೆಭಾಷೆ ಬಗ್ಗೆ ಮಾತಾಡ್ನೋತೇಳಿ ಇಂದು ವೀಡಿಯೋ ಮಾಡ್ತಾವಳೆ. ರೀಸನ್ ಎಂತ ಇಲ್ಲ, ಇಂದು ಡಿಸೆಂಬರ್ 15 ನಮ್ಮ Arebhashe Dinacharane. ಅದರ ಪ್ರಯುಕ್ತ ನಾನು ಒಂದು ಟಾಪಿಕ್ನ ಹಿಡ್ಕೊಂಡು for the first time ಅರೆಭಾಷೆಯಲ್ಲಿ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಅರೆಭಾಷೆ ಬಗ್ಗೆ ಹೇಳಿಕೊಂಡು ಹೋಕು ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾವಳೆ. ಎಲ್ಲವೂ ವಿಡಿಯೋನ ಲಾಸ್ಟ್ ಮುಟ್ಟ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳಿ. ಎಲ್ಲವೂ ಸಬ್ಸ್ಕ್ರೈಬ್ ಮಾಡ್ರೆ ತ ಜ್ಞಾನ ಮಾಡಿಯೋಳೆ. Arebhashe, Arebhashe ತ ಹೇಳ್ರೆ ನಮ್ಮ ಮೈದ ರೋಮ ಎಲ್ಲ ಎದ್ದು ನಿಂತದೆ. ನಮ್ಮ ಪಪ್ಪನು ಅಮ್ಮನು ಹೇಳಿಕೊಟ್ಟ ಭಾಷೆ ಯಾವುದು ಅಂತ ಹೇಳ್ರೆ ಅದು Arebhashe. Arebhashe ಬಗ್ಗೆ ಮಾತಾಡಿಕೊಂಡು ಹೋದರೆ ಇಂದಿಗೆ ಮುಗಿಯಕ್ಕಿಲ್ಲ. ಯಾಕೆ ಅಂತ ಹೇಳ್ರೆ Arebhashe ಬಗ್ಗೆ ತುಂಬ ಉಟ್ಟು. ಯಾಕೆ ಅಂತ ಹೇಳ್ರೆ ನಾವು ಹುಟ್ಟಕಕ್ಕನ, ನಾವು ಅಂಬೆಗಾಲು ಇಡ್ಕಕ್ಕನ ಕಲ್ತಂಥ ಭಾಷೆ ಯಾವುದು ಅಂತ ಹೇಳ್ರೆ ಅದು Arebhashe. ನಾ ಎಲ್ಲಿ ಹೋದರೂ ಸಹ ನಾವೊಂದು ಹೆಮ್ಮೆಯಲ್ಲಿ ಹೇಳಿಕಣೆ, ನಾ ಮಾತಾಡೋದು Arebhashe. ನಮ್ಮ ಒಂದು ಅರೆಭಾಷೆಗೆ ತನ್ನದೇ ಆದಂತಹ ಒಂದು ಇತಿಹಾಸನೇ ಉಟ್ಟು. ಯಾಕೆ ಅಂತ ಹೇಳ್ರೆ ನಮ್ಮ ಈ ಅರೆಭಾಷೆನ ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಮಾತಾಡುವೆ. ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನ ಆಚರಣೆ, ಪದ್ಧತಿ, ಉಡುಗೆ ತೊಡುಗೆಗಳನ್ನ ನೋಡ್ರೆ ತುಂಬ ವಿಭಿನ್ನ ಉಟ್ಟು. ಯಾಕೆ ಅಂತ ಹೇಳ್ರೆ ಕೊಡಗು ಜಿಲ್ಲೆಯಲ್ಲಿ ಎಲ್ಲ ಕುಟುಂಬದವು 5 ವರ್ಷಕ್ಕೊಮ್ಮೆ ಹರಿಸೇವೆನ ಮಾಡ್ರೆ, ಕನ್ನಡ ಜಿಲ್ಲೆಯಲ್ಲಿ ತೇಳ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂತಾರಾಧನೆನ ಮಾಡಿಕೊಂಡು ದೇವ್ರನ್ನ ಪೂಜೆ ಮಾಡಿಕೊಂಡು ಬರ್ತಾವಳು. ಎರಡು ಜಿಲ್ಲೆಗಳಲ್ಲಿ ಕೂಡ ಮಾತಾಡ್ದು Arebhashe ಆದರೆ ಅಲ್ಲಿ ಮಾತಾಡುವ ಶೈಲಿಲಿ ತುಂಬ ವ್ಯತ್ಯಾಸ ಕಂಡದೆ. ಕೊಡಗಿನ Arebhashe ಗೌಡುಗಳಿಗೆ ಕುಪ್ಪಸ ದಟ್ಟಿ ಉಟ್ಟು. ಇದು ಹಾಲೇರಿ ಅರಸರು ನಮಗೆ ಬಳುವಳಿಯಾಗಿ ಕೊಟ್ಟದ್ದು. ಅದನ್ನು ಅಂದಿನ ಕಾಲಂದ ಇಂದಿನ ಕಾಲಂದವರೆಗೂ ಹಾಗೆ ಉಳಿಸಿಕೊಂಡು ಬರ್ತಾವಳು. ಹೆಣ್ಣು ಜನ ಮುಂದಕ್ಕೆ ನೆರಿಗೆ ಕಟ್ಟಿ ಗೇಂಟಿ ಸೀರೆ ಉಟ್ಟವೆ. ನಾವು ಕೊಡಗು ಜಿಲ್ಲೆಯಲ್ಲಿ ಆಚರಣೆ ಮಾಡುವ ಪ್ರತಿ ಹಬ್ಬ ಹರಿದಿನಗ ಭತ್ತದ ಕೃಷಿಯೊಟ್ಟಿಗೆ ಒಳ್ಳೆ ಸಂಬಂಧನ ಬೆಳೆಸಿಕೊಂಡುಟ್ಟು ಅಂತ ಹೇಳ್ರೆ ತಪ್ಪಾಕಿಲ್ಲ. ಯಾಕೆ ಅಂತ ಹೇಳ್ರೆ ನಾವು ನಾಟಿ ನಡೋ ಸಮಯಲಿ ಆಟಿ ಹಬ್ಬನ, ಹಾಗೆ ನಾಟಿ ನಟ್ಟು ಕರಿನಾಟಿ ಹತ್ತಕನ ಕೈಲು ಮುಹೂರ್ತ ಹಬ್ಬನ, ನಾಟಿ ಬೆಳೆಕಕ್ಕನ ಕಾವೇರಿ ಸಂಕ್ರಮಣನ, ಹಾಗೆ ಭತ್ತದ ಕದುರು ತೆಗಿಯಕಕ್ಕನ ಹುತ್ತರಿ ಹಬ್ಬನ ಆಚರಿಸಿಕೊಂಡು ಬರ್ತಾವಳು. ಈಗ ಎಲ್ಲ ಹೊರಗೆ ಹೋದ್ರಿಂದ, ಸಿಟಿಗೆ ಹೋದ್ರಿಂದ ಅರೆಭಾಷೆನೇ ಮರ್ತು ಬಿಟ್ಟವಳು. ಯಾಕೆ ಅಂತ ಹೇಳ್ರೆ ನಮ್ಮ ಭಾಷೆನ ನಾವೇ ಉಳ್ಸೋಕು, ನಾವು ಉಳ್ಸದೆ ಇನ್ಯಾರು ಉಳ್ಸುವೆ ಹೇಳಿ? ಈ Arebhashe Dinacharane ಮಾಡೋದರ ಉದ್ದೇಶ ಎಂತ ಹೇಳ್ರೆ ನಮ್ಮ ಭಾಷೆ, ನಮ್ಮ ಉಡುಗೆ ತೊಡುಗೆ, ನಮ್ಮ ಪದ್ಧತಿ, ಪರಂಪರೆ, ಆಚಾರ ವಿಚಾರ ಇದೆಲ್ಲದನ ಹಿರಿಯವು ಉಳಿಸಿಕೊಂಡು ಬಂದಳು. ಅದನ್ನು ನಾವು ಹಿಂಗೆ ಬೆಳೆಸಿಕೊಂಡು ಮುಂದಿನ ಪೀಳಿಗೆಗೆ ಸಹ ಉಳ್ಸೋಕು ತೇಳುವಂಥದ್ದು ಇದರ ಮುಖ್ಯ ಉದ್ದೇಶ.
ನಮ್ಮ ಅರೆಭಾಷೆನ ಎಲ್ಲಿ ಹೋದರೂ ಬಿಟ್ಟು ಕೊಡಬೇಡಿ, ನಮ್ಮ ಅರೆಭಾಷೆನ ಬೆಳೆಸಿ ಉಳಿಸಿ ತ ಹೇಳ್ಕೊಂಡು ಎಲ್ಲವಕ್ಕೂ ಅರೆಭಾಷೆ ದಿನಾಚರಣೆನ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಒಳೆ. ಎಲ್ಲವೂ ಸಬ್ಸ್ಕ್ರೈಬ್ ಮಾಡ್ಕಣಿ ಮರಿಬೇಡಿ. Thank you.